ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಿಧಾನಸಭೆಯಲ್ಲಿ ಮಸೂದೆಗೆ ಅಂಗೀಕಾರ. ಕೊಳವೆ ಬಾವಿ ಮುಚ್ಚದಿದ್ದರೆ 1 ವರ್ಷ ಜೈಲು ಶಿಕ್ಷೆ, 25,000 ರೂಪಾಯಿ ದಂಡ ವಿಧಿಸಲು ಅವಕಾಶ. ಉತ್ತರದ ಸಮಸ್ಯೆಗೆ ಧ್ವನಿಯಾದ ಸದನ. ಕಲ್ಯಾಣಕ್ಕೆ ಪ್ರತ್ಯೇಕ ಸಚಿವಾಲಯ, ಕಿತ್ತೂರು ಭಾಗಕ್ಕೆ 371 ಜೆ ನೀಡಲು ಬೇಡಿಕೆ. ಒಂದು ದೇಶ ಒಂದು ಎಲೆಕ್ಷನ್ ಬಿಲ್ ಸಂಸತ್ನಲ್ಲಿಂದು ಮಂಡನೆ. ಜಂಟಿ ಸದನ ಸಮಿತಿಗೆ ಮಸೂದೆ ಹಸ್ತಾಂತರ ಸಾಧ್ಯತೆ. ಶ್ರೀಲಂಕಾ ನೆಲವನ್ನು ಭಾರತದ ವಿರುದ್ಧ ಬಳಸಲು ಬಿಡುವುದಿಲ್ಲ. ಪ್ರಧಾನಿ ಮೋದಿಗೆ ಶ್ರೀಲಂಕಾ ಅಧ್ಯಕ್ಷ ಅನುರಾ ದಿಸಾನಾಯಕೆ ಭರವಸೆ. ಮಳೆಯ ನಡುವೆ ಸಂಕಷ್ಟಕ್ಕೆ ಸಿಲುಕಿದ ಭಾರತ ಮತ್ತೆ ಕೈಕೊಟ್ಟ ಅಗ್ರ ಕ್ರಮಾಂಕ. ಮೂರನೇ ದಿನ ಕೇವಲ 33.1 ಓವರ್ ಆಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸರ್ಕಾರಿ ಹೈಸ್ಕೂಲ್ನಲ್ಲೂ 10ನೇ ಕ್ಲಾಸಿಗೆ ಸಿಬಿಎಸ್ಇ ಪಠ್ಯ, ಗಣಿತ ವಿಜ್ಞಾನ ವಿಷಯಗಳಿಗೆ ಮಾತ್ರ ಮಧು ಬಂಗಾರಪ್ಪ. ಇನ್ನು 3 ದಿನ ಮತ್ತಷ್ಟು ಹೆಚ್ಚಲಿದೆ ಚಳಿ. ಕನಿಷ್ಠ ತಾಪಮಾನದಲ್ಲಿ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಸಾಧ್ಯತೆ. ಡಿಸೆಂಬರ್ ಪೂರ್ತಿ ಚಳಿ ಖಾತ್ರಿ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆ ಆಚರಣೆಗೆ ಸಕಲ ಸಿದ್ಧತೆ. ಅಯೋಧ್ಯೆ ವರ್ಷ ಸಂಭ್ರಮ. ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತ ಸಾಧಕಿ ತುಳಸಿಗೌಡ ವಿಧಿವಶ. ಗುಕೇಶ್ಗೆ ತವರಿನಲ್ಲಿ ಭವ್ಯ ಸ್ವಾಗತ. ಚೆನ್ನೈಗೆ ಬಂದಿಳಿದ ವಿಶ್ವ ಚದುರಂಗ ಚಕ್ರವರ್ತಿಗೆ ಚೆಸ್ ಬೋರ್ಡ್ ವಿನ್ಯಾಸದ ಕಾರಿನಲ್ಲಿ ಮೆರವಣಿಗೆ.